ನಮ್ಮಲ್ಲಿ ನಾಲ್ಕು ತಳಿ ಹಂದಿಗಳಿದ್ದಾವೆ. ಯಾರ್ಕ್ಷೈರ್ ಇದೆ, ಲ್ಯಾಂಡ್ರೇಸ್ ಇದೆ, ಡ್ಯೂರಾಕ್ ಇದೆ, ಎಫ್ ಒನ್ ಇದೆ. ಎರಡು ಹಂದಿ ಮರಿಯಿಂದ ಬೆಳೆದಿರೋದು ನಮ್ಮಲ್ಲಿ ಈಗ ದೊಡ್ಡ ಫಾರ್ಮ್ ಆಗಿದೆ. ಸಿಂಪಲ್ಲಾಗಿ ಶೆಡ್ ಮಾಡ್ಕೊಳ್ಳಿ, ಬ್ರೀಡ್ ಮಾತ್ರ ಒಳ್ಳೆ ಬ್ರೀಡ್ ತಗೊಳ್ಳಿ. ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿ ನಷ್ಟ ಗಿಷ್ಟ ಅನುಭವಿಸೋದ್ಕಿಂತ ಸಣ್ಣ ಪ್ರಮಾಣದಲ್ಲಿ ಮಾಡಿ ಒಬ್ಬ ರೈತ ಯಶಸ್ವಿ ಆಗೋದು ಒಳ್ಳೇದಂತ ನನ್ನ ಅನಿಸಿಕೆ. ಒಂದು ಹೆಣ್ಣಂದಿ ಹತ್ತರಿಂದ ಹನ್ನೆರಡು ಮರಿ ಹಾಕಿದರೆ ಅದು ನಿಜವಾಗ್ಲೂ ಲಾಭದಾಯಕವಾಗಿದ್ದು.
ಕೃಷಿಯಲ್ಲಿ ಅತಿ ವೇಗವಾಗಿ ಮತ್ತು ಉತ್ತಮವಾದ ಆದಾಯ ತಂದುಕೊಡುವಂಥ ಕಸುಬುಗಳಲ್ಲಿ ಹಂದಿ ಸಾಕಾಣಿಕೆ ಒಂದು. ಕಳೆದ ಹದಿನೈದು ವರ್ಷಗಳ ಹಿಂದೆ ಕೃಷಿ ಜೊತೆಗೆ ಉಪಕಸುಬಾಗಿ ಕೇವಲ ಎರಡು ಹಂದಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಇವತ್ತು ಪ್ರತಿ ವರ್ಷ ಒಂದೂವರೆ ಸಾವಿರ ಹಂದಿ ಮರಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇವರ ಹೆಸರು ಅಮರ್ ಡಿಸೋಜ, ಮಡೆನೆರಳು ಗ್ರಾಮ, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯವರು. ಇವರ ಪ್ರಕಾರ ಹಂದಿ ಸಾಕಾಣಿಕೆ ಒಂದು ಲಾಭದಾಯಕ ಉದ್ಯಮ.
ಹಂದಿ ಸಾಕಾಣಿಕೆ ಮಾಡೋ ರೈತರಲ್ಲಿ ನನ್ನೊಂದು ಮನವಿ ಇದೆ. ಹೊಸದಾಗಿ ಯಾರೇ ಆಗಲಿ ಶೆಡ್ ಗಿಡ್ ಮಾಡೋರು ತೀರಾ ಶೆಡ್ಡಿಗೆ ಇಂಪಾರ್ಟೆನ್ಸ್ ಕೊಡಬೇಡಿ. ತುಂಬ ಲಾರ್ಜ್ ಸ್ಕೇಲಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ, ತುಂಬ ಇನ್ವೆಸ್ಟ್ಮೆಂಟು ಇವೆಲ್ಲ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಶೆಡ್ ಮಾಡ್ಕೊಳ್ಳಿ. ಬ್ರೀಡ್ ಮಾತ್ರ ಒಳ್ಳೆ ಬ್ರೀಡ್ ತಗೊಳ್ಳಿ, ಒಳ್ಳೆ ಬ್ರೀಡಿಗೆ ಇಂಪಾರ್ಟೆನ್ಸ್ ಕೊಡಿ. ಈಗ ಶೆಡ್ಡಿಗೆ ಇರೋ ದುಡ್ಡೆಲ್ಲ ಕಳೆದು ಬ್ರೀಡ್ ತೊಗೊಳಕ್ಕೆ ದುಡ್ಡಿಲ್ಲ ಅಂದರೆ ಭಾರಿ ಸಮಸ್ಯೆ ಆಗ್ತವೆ. ಈಗ ಬ್ರೀಡ್ ತಂದ ಮೇಲೇನೂ ಅಷ್ಟೇ ಒಳ್ಳೆ ಕಡೆ ನೋಡಿ ತನ್ನಿ ಬ್ರೀಡು, ಅವೆಲ್ಲ ಅದ್ರದ್ದು ಹಿಸ್ಟ್ರಿ ಎಲ್ಲ ನೋಡ್ಕೊಳ್ಳಿ. ಒಳ್ಳೆ ಗೌರ್ಮೆಂಟ್ ಫಾರ್ಮ್ ಆಗಲಿ ಇಲ್ಲ ಆಸಕ್ತಿ ಒಳ್ಳೆ ರೈತರ ಹತ್ರ ಆಗಲಿ ತೊಗೊಳ್ಳಿ, ಬ್ರೀಡ್ ತೊಗೊಳ್ಳಿ. ಈಗ ಬ್ರೀಡ್ ತಂದಮೇಲೆ ನೀವು ಅದಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಇಂಪಾರ್ಟೆಂಟ್ ಶೆಡ್ಯೂಲು. ಕೆಲವು ರೈತರು ಈಗ ವ್ಯಾಕ್ಸಿನೇಟ್ ಮಾಡಿರೋ ಮರಿಗಳನ್ನೇ ಕೊಡ್ತಾರೆ, ಅದಾದರೆ ತುಂಬ ಒಳ್ಳೆಯದು. ಗೌರ್ಮೆಂಟ್ ಫಾರ್ಮಲ್ಲೂ ಅಷ್ಟೇ ಈಗ ವ್ಯಾಕ್ಸಿನೇಟ್ ಮಾಡಿದವು ಮರಿ ಕೊಡ್ತಾಯಿದ್ದಾರೆ, ಅಲ್ಲಿಂದನೂ ಉತ್ ಒಳ್ಳೆಯದು. ತಂದ ಮೇಲೆ ನೀವು ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಈಗ ತಂದಿದ್ದ ಮರಿಗಳಿಗೆ ಸಡನ್ನಾಗಿ ನೀವು ಹೋಟೆಲ್ ವೇಸ್ಟ್ ಕೊಟ್ಟರೆ ಡಯರಿಯಾ ಸ್ಟಾರ್ಟ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾ ಬನ್ನಿ. ಈಗ ಕೆಲವರು ತಂದಿದ್ದ ದಿನಾನೇ ಹೋಟೆಲ್ ವೇಸ್ಟ್ ಕೊಡ್ತಾರೆ. ಹೋಟೆಲ್ ವೇಸ್ಟಲ್ಲಿ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳೆಲ್ಲ ತುಂಬ ಇರ್ತವೆ, ಡಯರಿಯಾ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಫುಡ್ ಪಾಯ್ಸನಿಂಗ್ ಆಗಿರೋ ಚಾನ್ಸಸ್ ಇದೆ, ಮರಿಗಳು ಸಾಯೋ ಚಾನ್ಸ್ ಇದ್ದಾವೆ. ಈಗ ಒಂದ್ಸಲಿ ಡಯರಿಯಾ ಎಲ್ಲ ಸ್ಟಾರ್ಟ್ ಆದರೆ ಆ್ಯಂಟಿಬಯೋಟಿಕ್ ಹಾಕಬೇಕಾಗತ್ತೆ. ಆ್ಯಂಟಿಬಯೋಟಿಕ್ ಹಾಕ್ತಿದ್ದಂಗೆ ಏನಾಗುತ್ತೆ ಅಂದರೆ ಗ್ರೋತ್ ಎಲ್ಲ ನಿಲ್ ನಿಲ್ತಾ ಬರುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ ತುಂಬ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟರೆ. ಸರ್, ಯಾವುದೇ ಒಂದು ಫಾರ್ಮ್ ಯಶಸ್ವಿ ಆಗಬೇಕಾದ್ರೆ ಗಂಡಂದಿ ಪಾತ್ರ ತುಂಬ ಮುಖ್ಯವಾದದ್ದು. ಈಗ ನಮಗೆ ಒಂದೇ ಫಾರ್ಮಿಂದ ನಾವು ಬ್ರೀಡ್ ಸೆಲೆಕ್ಟ್ ಮಾಡಿದರೆ, ಈಗ ಗಂಡಂದಿ ಹೆಣ್ಣಂದಿ ಎಲ್ಲ ಒಂದೇ ತಡ ಕಡೆಯಿಂದ ತಂದರೆ ಅದು ಇನ್ಬ್ರೀಡಿಂಗ್ ಆಗೋ ಚಾನ್ಸಸ್ ತುಂಬ ಇದೆ. ಈಗ ನಾವು ಏನೇ ಸೆಲೆಕ್ಟ್ ಮಾಡಿದರೂ ಯಾವುದಾದ್ರೂ ಒಂದು ಟೈಮಲ್ಲಿ ಮೇಟ್ ಆಗಿರ್ತವೆ, ಅದರಿಂದ ಒಂದೇ ಜೀನ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ಒಳ್ಳೆ ಕಡೆಯಿಂದ ಗಂಡಂದಿನ ತರಬೇಕು ನಾವು. ಈಗ ಹೆಣ್ಣಂದಿ ಒಂದು ಕಡೆಯಿಂದ ತಂದರೆ ಗಂಡಂದಿನ ಒಂದು ಕಡೆಯಿಂದ ತರಬೇಕು. ಅದನ್ನ ನೋಡ್ಬೇಕಾದ್ರೆ ಕ್ಯಾರೆಕ್ಟ್ರ್ ಎಲ್ಲ ನೋಡಬೇಕು, ಅದಕ್ಕೆ ಮರಿ ಹೇಗೆ ಬರ್ತವೆ ಏನು ಅಂತೆಲ್ಲ ನೋಡಿ ಅದ್ರದ್ದು ಗಂಡಂದಿ ಅದ್ರದ್ದು ಮರಿನ ನಾವು ತರಬೇಕು.
ಈಗ ಫಾಸ್ಟಾಗಿ ಬೆಳವಣಿಗೆ ಇರಬೇಕು, ಮರಿಗಳು ಲೆಂತ್ ಇರಬೇಕು, ಮರಿಗಳದ್ದು ಗ್ರೋತ್ ಚೆನ್ನಾಗಿರಬೇಕು, ಅದೆಲ್ಲ ನೋಡಿ ನಾವು ತರಬೇಕು. ಈಗ ಗಂಡಂದಿನ ನಾವು ಸಪ್ರೇಟಾಗಿ ಇಟ್ಟು ಮೇಂಟೈನ್ ಮಾಡಬೇಕು. ಹೆಣ್ಣಂದಿನ ನಾವು ಗಂಡಂದಿ ಗೂಡಿಗೆ ಮೇಟಿಂಗಿಗೆ ಬಿಟ್ಟು ಕ್ರಾಸ್ ಮಾಡಿಸ್ಬೇಕು. ಗಂಡನ್ನ ಹೆಣ್ಣಿನ ಜೊತೆಗೆ ಬಿಡೋದಲ್ಲ, ಹೆಣ್ಣನ್ನ ಗಂಡಿನ ಜೊತೆ ರೂಮಿಗೆ ತೊಗೊಂಡೋಗಿ ಮೇಟ್ ಮಾಡಿಸಿ, ಒಂದು ಸಲ ಮೇಟ್ ಮಾಡಿದರೆ ಬೆಳಗ್ಗೆ, ಸಾಯಂಕಾಲ ಮತ್ತೊಂದು ಸಲ ರಿಪೀಟಾಗಿ ಮೇಟ್ ಮಾಡಿಸ್ಬೇಕು, ತಿರ್ಗಾ ದಿನ ಮತ್ತೊಂದು ಸಲ ಮಾಡಬೇಕು. ಒಟ್ಟೆ ಒಟ್ಟಿಗೆ ಒಂದು ನಾಲ್ಕು ಸಲ ಮೇಟ್ ಮಾಡಿಸಿ ಅದನ್ನ ಹೆಣ್ಣನ್ನ ನಾವು ಸಪ್ರೇಟಾಗಿ ಇಡಬೇಕು. ಈಗ ನಾವು ಒಟ್ಟಿಗೆ ಯಾವುದೇ ಕಾರಣಕ್ಕೂ ಗಂಡು ಹೆಣ್ಣು ಒಟ್ಟಿಗೆ ಬಿಡಬಾರ್ದು. ಅಂದರೆ ಗಂಡು ಸ್ವಲ್ಪ ರಗಳೆದು ಸ್ವಭಾವದ್ದು. ಆಮೇಲೆ ಈಗ ನಾವು ಹೆಣ್ಣಂದಿನೂ ಗಂಡಂದಿ ಜೊತೆಗೆ ಬಿಟ್ಟಾಗ ಅದನ್ನ ವೀಕ್ ಆಗುತ್ತೆ, ಗಂಡಂದಿ ತುಂಬ ವೀಕ್ ಆಗುತ್ತೆ, ಮೇವೆಲ್ಲ ಸರಿಯಾಗಿ ತಿನ್ನಲ್ಲ. ಈಗ ಸೆಪ್ರೇಟಾಗಿ ಇಟ್ಟಾಗ ತುಂಬ ಫಾಸ್ಟಾಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ಈಗ ತುಂಬ ಜಲ್ದಿ ಕ್ರಾಸ್ ಮಾಡುತ್ತೆ. ಒಂದ್ಸಲಿ ಕ್ರಾಸ್ ಆಗ್ತಿದ್ದಂಗೆ ನಾವು ತೊಗೊಂಡೋಗಿ ಹೆಣ್ಣಂದಿ ಶಿಫ್ಟ್ ಮಾಡೋದ್ರಿಂದ ಮತ್ತೆ ನಾವು ಬೇರೆ ಹಂದಿನ ರಿಪೀಟ್ ಮಾಡೋಕ್ಕೆ ಇನ್ನೊಂದು ಹಂದಿನ ಜೊತೆಗೆ ಬಿಡ್ಬೋದು. ಎಲ್ಲ ಹಂದಿ ಒಟ್ಟಿಗೆ ಬಿಟ್ಟಾಗ ಅವು ಕಚಾಡ್ತವೆ, ಜಗಳ ಮಾಡ್ತವೆ. ಇದೊಂದು ತುಂಬ ಇಂಪಾರ್ಟೆಂಟ್ ವಿಚಾರ, ರೈತರು ಗಮನದಲ್ಲಿ ಇಟ್ಕೋಬೇಕು. ನಾವೆಲ್ಲ ಏನು ಮಾಡ್ತಾಯಿದ್ದೀವಿ ಅಂದರೆ ಬ್ರೀಡಿಂಗಿಂದ ಹಂದಿಗಳಾಗಲಿ ಇವಾಗಲಿ ಎರಡು ಟೈಮ್ ಫೀಡಿಂಗ್ ಕೊಡ್ತಾಯಿದ್ದೀವಿ, ಒನ್ ಟೈಮ್ ಹೋಟೆಲ್ ವೇಸ್ಟ್ ಕೊಡ್ತಾಯಿದ್ದೀವಿ, ಒನ್ ಟೈಮು ಫೀಡ್ ಕೊಡ್ತಾಯಿದ್ದೀವಿ. ಈಗ ಬ್ರೀಡಿಂಗ್ ಹಂದಿಗಳಿಗೆ ಯಾವುದೇ ಕಾರಣಕ್ಕೂ ನಾವು ಹೋಟೆಲ್ ವೇಸ್ಟ್ ಕೊಡ್ತಾಯಿಲ್ಲ, ಅವಕ್ಕೆ ಏನಾದರೂ ನಾವು ಬರೀ ಫೀಡ್ ಕೊಡ್ತಾಯಿದ್ದೀವಿ. ಫೀಡು ಇಲ್ಲ ಅಂದರೆ ಈ ಅಕ್ಕಿ ನುಚ್ಚು, ತರಕಾರಿ ಇವೆಲ್ಲ ಹಾಕಿ ಬೇಯಿಸಿ ಇದು ಇದನ್ನ ಈ ಟೈಪ್ ಒಂದು ಒನ್ ಟೈಮ್ ಕೊಡ್ತೀವಿ, ಒನ್ ಟೈಮ್ ಬ್ಯಾಲೆನ್ಸ್ಡ್ ಫುಡ್ ಕೊಡ್ತೀವಿ. ಈಗ ಸಿ ಪಿ ಎಫ್ ಇಂಡಿಯಾದ ಫೀಡ್ ನಾವು ತಂದು ಕೊಡ್ತಾಯಿದ್ದೀವಿ. ಈ ಫೀಡ್ ಕೊಡೋದ್ರಿಂದ ಅಡ್ವಾಂಟೇಜ್ ಏನು ಅಂದರೆ ಅವಶ್ಯಕವಾಗಿರೋ ಪೋಷಕಾಂಶಗಳು ಹಂದಿಗಳಿಗೆ ಸಿಗ್ತಾ ಇದ್ದಾವೆ, ಸಿಕ್ಕುತ್ತೆ. ಈಗ ನಾವು ಬರೀ ಹೋಟೆಲ್ ವೇಸ್ಟ್ ಕೊಡೋ ಕೊಡೋದ್ರಿಂದ ಅದಕ್ಕೆ ಬೇಕಾಗಿರೋ ಪೋಷಕಾಂಶಗಳು ಸಿಕ್ಕಲ್ಲ. ಈಗ ಅನ್ನ, ಬರೀ ಅನ್ನ ಕೊಟ್ಟರೆ ಪ್ರೋಟೀನ್ ಸೋರ್ಸ್ ಕಮ್ಮಿ ಆಗುತ್ತೆ. ಈಗ ಪ್ರೋಟೀನ, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನು, ಇವು ಫೈಬರ್ ಇವೆಲ್ಲ ಸಮ ಪ್ರಮಾಣದಲ್ಲಿ ಬೇಕಾಗುತ್ತೆ. ಈಗ ನಾವು ಫೀಡಲ್ಲಾದರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈಗ ಅದರಲ್ಲಿ ಮಿನರಲ್ ಮಿಕ್ಸ್ಚರ್ ಇರುತ್ತೆ, ಪ್ರತಿಯೊಂದು ಇರ್ತವೆ ಅದರಲ್ಲಿ, ಲಿವರ್ ಟಾನಿಕ್ ಪೌಡರ್ಸ್ ಇರ್ತವೆ, ಆಮೇಲೆ ಟಾಕ್ಸಿನ್ ಬೈಂಡರ್ಸೇ ಆ್ಯಡ್ ಮಾಡಿ ಒಳ್ಳೆ ಫೀಡ್ ನಾವು ಕೊಟ್ಟು ಒಳ್ಳೆ ಮೇಂಟೈನ್ ಮಾಡಿ ಆವಾಗ ನಾವು ಮೇಟಿಂಗಿಗೆ ಗಂಡಂದಿ ಜೊತೆಗೆ ಬಿಟ್ಟರೆ ಮರಿಗಳ ಸಂಖ್ಯೆನೂ ಜಾಸ್ತಿ ಸಿಕ್ಕುತ್ತೆ ಅನ್ನೋದು ನನ್ನ ಅನುಭವ. ಈಗ ಮರಿಗಳು ಅಷ್ಟೇ ಸಾವಿರದ ಆರುನೂರು, ಆರುನೂರೈವತ್ತು, ಸಾವಿರದ ಏಳ್ನೂರು ಗ್ರಾಮ್ ತನಕ ಮರಿ ಹುಟ್ಟಿದ ಮರಿಗಳದ್ದು ಬಾಡಿ ವೆಯ್ಟ್ ಇರುತ್ತೆ. ಈ ಮತ್ತು ಮರಿಗಳ ಸಂಖ್ಯೆನೂ ಜಾಸ್ತಿ ಇರುತ್ತೆ. ಈಗ ಒಂದೊಂದು ಒಂದು ಹೆಣ್ಣಂದಿ ಹತ್ತರಿಂದ ಹನ್ನೆರಡು ಮರಿ ಹಾಕಿದರೆ ಅದು ನಿಜವಾಗ್ಲೂ ಲಾಭದಾಯಕವಾಗಿದ್ದು. ಈಗ ಶೆಡ್ಡು ಅಷ್ಟೇ, ದಿನಕ್ಕೆ ಎರಡು ಸಲ ಮೂರು ಸಲ ಶೆಡ್ ವಾಶ್ ಮಾಡ್ಕೊಂಡು ಸ್ವಚ್ಛವಾಗಿಡಬೇಕು. ವಾಶ್ ಮಾಡಿದ ಶೆಡ್ಡಿಗೆ ದಿನಕ್ಕೆ ಒಂದು ಸಲ ಆದರೂ ಡಿಸ್ಇನ್ಫೆಕ್ಟೆಂಟ್ ಹೊಡಿಬೇಕು. ಡಿಸ್ಇನ್ಫೆಕ್ಟೆಂಟ್ ಹೊಡೆಯೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ವೈರಲ್ ಇನ್ಫೆಕ್ಷನ್, ವೈರಲ್ ಲೋಡು ಇವೆಲ್ಲ ಬರೋದೆಲ್ಲ ಕಮ್ಮಿ ಆಗುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು ಕಮ್ಮಿ ಆಗುತ್ತೆ. ಈಗ ನಾವು ಶೆಡ್ನ ಸ್ವಚ್ಛವಾಗಿಡಬೇಕು. ಶೆಡ್ ಅಲ್ಲಿ ಅಲ್ಲಲ್ಲಿ ಗುಂಡಿ ಇದ್ದು ನೀರು ನಿಂತರೆ ಆ ನೀರನ್ನೆಲ್ಲ ಮರಿ ಕುಡಿದ್ರೆ ನಮಗೆ ಡಯರಿಯಾ ಸ್ಟಾರ್ಟ್ ಆಗುತ್ತೆ, ಮರಿಗಳದ್ದು ಸಾವಿನ ಪ್ರಮಾಣ ಎಲ್ಲ ಜಾಸ್ತಿ ಆಗುತ್ತೆ. ಮರಿಗಳ ಶೆಡ್ಡು ಅಷ್ಟೇ ನಾವು ಸ್ವಚ್ಛವಾಗಿಡಬೇಕು, ಎಲ್ಲೂ ನೀರು ನಿಲ್ದಂಗೆ ನೋಡ್ಕೋಬೇಕು. ಹುಟ್ಟಿದ ಮರಿಗಳನ್ನ ಆದಷ್ಟು ನೆನೆಸ್ಬಾರ್ದು, ಬೆಚ್ಚಗಿಡಬೇಕು.
ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ಆದರೆ ತುಂಬ ಮಹತ್ವ ಪಡೆದಿರ್ತವೆ. ಈಗ ಸಣ್ಣ ಸಣ್ಣ ವಿಚಾರನೇ ಕೌಂಟ್ ಆಗುತ್ತೆ. ಈಗ ಒಂದು ಹಂದಿಲಿ ಒಂದು ಮರಿ ನಾವು ಉಳಿಸಿದ್ರೆ ಹತ್ತು ಹಂದಿಲಿ ಹತ್ತು ಮರಿ ಉಳ್ದಂಗೆ ಆಗುತ್ತೆ. ಈಗ ಹತ್ತು ಮರಿ ಉಳಿಸಿದ್ರೆ ನಾವು ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ರೂಪಾಯಿ ಉಳಿಸ್ದಂಗೆ. ಇದು ಬರೀ ನಾವು ನಮ್ಮದು ನೆಗ್ಲೆಕ್ಟ್ ಮಾಡದೆ ನಾವು ನೀಟಾಗಿ ನೋಡ್ಕೊಂಡು ಹೋದರೆ ಸಣ್ಣ ಪ್ರಮಾಣದಲ್ಲಿ ನಮ್ಮ ಬರೀ ಐವತ್ತು ಸಾವಿರ ರೂಪಾಯಿ ಉಳ್ದಂಗೆ ಆಗುತ್ತೆ. ಒಂದು ಎರಡು ಮರಿ ನಾವು ಉಳಿಸಿದ್ರೆ ಸಾಯೋ ಸಾಯೋ ಮರಿನ ಎರಡೆರಡು ಮರಿ ಉಳಿಸಿದ್ರೆ ಹತ್ತು ಹಂದಿ ಅಂದರೆ ನಮಗೆ ಸುಮಾರು ಇಪ್ಪತ್ತಾಯ್ತು, ಒಂದು ಲಕ್ಷ ರೂಪಾಯಿ ಆದಾಯ ಬರುತ್ತಲ್ಲೇ. ಸರ್, ನಮ್ಮಲ್ಲಿ ನಾಲ್ಕು ತಳಿ ಹಂದಿಗಳಿದ್ದಾವೆ. ಯಾರ್ಕ್ಷೈರ್ ಇದೆ, ಲ್ಯಾಂಡ್ರೇಸ್ ಇದೆ, ಡ್ಯೂರಾಕ್ ಇದೆ, ಆಮೇಲೆ ಎಫ್ ಒನ್ ಇದೆ. ಹೀಗೆ ನಾಲ್ಕು ತಳಿನೂ ನಾವು ಬ್ರೀಡಿಂಗ್ ಮಾಡ್ತಿದ್ವಿ. ನಮ್ಮದು ಮೇನ್ ಉದ್ದೇಶನೇ ಬ್ರೀಡಿಂಗಿಂದು. ಬಾಡಿ ಲೆಂತು ಚೆನ್ನಾಗಿರೋಂಥದ್ದು, ಈಗ ಬ್ರೀಡಿಂಗಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋಂಥ ಹಂದಿಗಳನ್ನ ಮಾತ್ರ ನಾವು ಇಟ್ಕೋತೀವಿ. ಈಗ ಮರಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಹಂದಿ, ಈಗ ಮರಿಗಳನ್ನ ತುಣಿದೆ ಚೆನ್ನಾಗಿ ಯಾವ್ದು ನೋಡ್ಕೊಳ್ಳುತ್ತೆ ಆ ಹಂದಿನ ನಾವು ಉಳಿಸ್ಕೋತೀವಿ. ಸಪೋಸು ಈಗ ಮನುಷ್ಯರ ಮೇಲೆ ಕಡಿಯಕ್ಕೆ ಬರ್ತವೆ, ಕೆಲವೆಲ್ಲ ಹಾರ್ಮ್ ಮಾಡೋಕ್ಕೆ ಬರ್ತವೆ, ಇಂಥವೆಲ್ಲ ನಾವು ಇಟ್ಕೊಳ್ಳಲ್ಲ. ಒಂದು ಹಂದಿ ನಮಗೆ ಹತ್ತರಿಂದ ಹನ್ನೆರಡು ಆ್ಯಾವ್ರೇಜಾಗಿ ಮರಿ ಕೊಡೋಂಥದ್ದನ್ನ ಮಾತ್ರ ಇಟ್ಕೋತೀವಿ ನಾವು. ಈಗ ಕೆಲವು ಹಂದಿಗಳು ಹದಿನಾಲ್ಕು ಹದಿನೈದರ ತನಕ ಮರಿ ಬರೋದು ಇದೆ, ಆದರೆ ಅದು ಅಪ್ರೂ ನಮಗೆ ವರ್ತಲ್ಲ ಅನಿಸುತ್ತೆ. ಹತ್ತರಿಂದ ಹನ್ನೆರಡು ಬಂದರೆ ನಮಗೆ ವರ್ತೆ, ಯಾಕಂದರೆ ಮರಿಗಳಿಗೆ ಸಫಿಷಿಯೆಂಟಾಗಿ ಹಾಲು ಸಿಕ್ಕುತ್ತೆ. ಹಾಲು ಸಿಕ್ ಚೆನ್ನಾಗಿ ಸಿಕ್ಕಿದಾಗ ಗ್ರೋತ್ ಚೆನ್ನಾಗಿ ಬರುತ್ತೆ. ಈಗ ಗ್ರೋತ್ ಬರದೆ ನಾವು ಬರೀ ಮರಿಗಳು ಸ್ಟಂಟ್ ಆದರೆ ಅದು ಮಾರ್ಕೆಟ್ ಮಾಡೋಕ್ಕೆಲ್ಲ ನಮಗೆ ಸಮಸ್ಯೆ ಆಗುತ್ತೆ. ಈಗ ಈ ಶೆಡ್ಡಲ್ಲಿ ಸುಮಾರು ಒಂದು ಇಪ್ಪತ್ತು ಕಂಪಾರ್ಟ್ಮೆಂಟ್ ಇದ್ದಾವೆ. ಇಪ್ ಇಪ್ಪತ್ತು ಕಂಪಾರ್ಟ್ಮೆಂಟಲ್ಲೂ ಒಂದೊಂದು ಹಂದಿಗಳನ್ನ ಬಿಡ್ತೀವಿ. ಸರ್, ಬ್ರೀಡಿಂಗ್ ಮಾಡ್ಬೇಕಾದ್ರೆ ನಮಗೆ ಯಾರ್ಕ್ಷೈರ್ ಮತ್ತು ಲ್ಯಾಂಡ್ ರೇಸು ತುಂಬ ಹೆಲ್ಪ್ ಆಗುತ್ತೆ. ಯಾರ್ಕ್ಷೈರ್ ಮರಿ ತುಂಬ ಚೆನ್ನಾಗಿ ನೋ ನೋಡ್ಕೊಳ್ಳುತ್ತೆ. ಯಾರ್ಕ್ಷೈರಲ್ಲಿ ಹಾಲು ತುಂಬ ಚೆನ್ನಾಗಿರುತ್ತೆ. ಈಗ ಲ್ಯಾಂಡ್ ರೇಸು ಅಷ್ಟೇ, ಅದು ಮರಿ ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಲ್ಯಾಂಡ್ ರೇಸು ತುಂಬ ಜೋಪಾನಾಗಿ ಏಳುತ್ತೆ, ಜೋಪಾನಾಗಿ ಮಲಗುತ್ತೆ. ಈಗ ಮಲಗಬೇಕಾದ್ರೇನು ಅಷ್ಟೇ ನಿಧಾನಕ್ಕೆ ಮಲಗುತ್ತೆ, ಮರಿಗಳ ಮೇಲೆ ಮಲಗೋದೆಲ್ಲ ತುಂಬ ಕಡಿಮೆ. ಇದು ತುಂಬ ಅಡ್ವಾಂಟೇಜು. ಯಾರ್ಕ್ಷೈರಲ್ಲಿ ಹಾಲು ತುಂಬ ಚೆನ್ನಾಗಿರೋದ್ರಿಂದ ಮರಿಗಳು ಹೆಚ್ಚು ಕಮ್ಮಿ ನಲ್ವತ್ತು ನಲ್ವತ್ತೆರಡು ದಿನಕ್ಕೆ ಸಪ್ರೇಟ್ ಮಾಡ್ಬೋದು. ಲ್ಯಾಂಡ್ ರೇಸು ಅಷ್ಟೇ. ಈಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಕ್ರಾಸ್ ಬ್ರೀಡಿಂಗ್ ಮಾಡ್ತಾಯಿದ್ದೀವಿ. ಯಾರ್ಕ್ಷೈರ್ ಲ್ಯಾಂಡ್ ರೇಸ್ ಕ್ರಾಸ್ ಮಾಡಿ ಅದರಲ್ಲಿ ಹುಟ್ಟಿರೋ ಮರಿಗೆ ಡ್ಯೂರಾಕಲ್ಲಿ ಕ್ರಾಸ್ ಮಾಡ್ತೀವಿ. ಇದು ಒಂದು ಅಡ್ವಾಂಟೇಜೆ. ಈಗ ಮೂರು ಹಂದಿಗಳದ್ದು ಕ್ರಾಸ್ ಆಗಿರೋ ಮರಿಗಳಿಗೆ ಎಫ್ ಒನ್ ಅಂತ ಯೂಶ್ವಲಿ ರೈತರು ಕರೀತಾರೆ. ಈ ಎಫ್ ಒನ್ ಮರಿಯಿಂದ ನಮಗೆ ಈಗ ಗ್ರೋತ್ ತುಂಬ ಚೆನ್ನಾಗಿ ಅನುಕೂಲ ಬರುತ್ತೆ. ಹತ್ತು ತಿಂಗಳಿಗೆ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೆ ಜಿ ಎಫ್ ಒನ್ ಮರಿಗಳು ಬರ್ತಾ ಇದ್ದಾವೆ ಬರ್ತವೆ. ಈಗ ಮಾಂಸಕ್ಕೂ ಅಷ್ಟೇ, ಮಾಂಸ ಉತ್ಕೃಷ್ಟ ಆಗಿರುತ್ತೆ. ನೂರು ಕೆ ಜಿ ಹೆಣ್ಣಂದಿ, ನೂರಿಪ್ಪತ್ತು ಕೆ ಜಿದು ಗಂಡಂದಿನ ನಾವು ಬ್ರೀಡಿಂಗಿಗೆ ಇಟ್ಕೋಬೇಕು. ಒಂದು ಕ್ರಾಸ್ ಆದಮೇಲೆ, ಒಂದು ಹೆಣ್ಣಂದಿ ಕ್ರಾಸ್ ಆದಮೇಲೆ ನೂರ ಹದಿಮೂರರಿಂದ ನೂರ ಹದಿನಾಲ್ಕು ದಿನಕ್ಕೆ ಮರಿ ತೆಗೆಯುತ್ತೆ. ಫಸ್ಟ್ ಒಂದು ಎಂಟು ಹತ್ತು ದಿನ ಮರಿಗಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ, ತುಂಬ ಕೇರ್ ತೊಗೋಬೇಕಾಗತ್ತೆ. ಹುಟ್ಟಿದ ಮರಿಗಳನ್ನ ನಾವು ನೀಡಲ್ ತೀತು ಹಲ್ಲು ಕಟ್ ಮಾಡಬೇಕಾಗತ್ತೆ, ಮರಿಗಳ್ದು ಹಲ್ಲು ಕಟ್ ಮಾಡಬೇಕಾಗತ್ತೆ, ಬಾಲಾನ ಕಟ್ ಮಾಡಬೇಕಾಗತ್ತೆ. ಹಾಗೆ ಮೂರು ದಿನಕ್ಕೆ ಅಯನ್ ಇಂಜೆಕ್ಷನ್ ಕೊಡಬೇಕಾಗತ್ತೆ. ಮತ್ತು ತಿರ್ಗಾ ಹದಿನಾಲ್ಕು ದಿನಕ್ಕೆ ಮತ್ತೆ ರಿಪೀಟ್ ಮಾಡಬೇಕಾಗತ್ತೆ ಅಯನ್ ಇಂಜೆಕ್ಷನು. ಅದ್ರ ಜೊತೆ ಅದ್ರ ಜೊತೆಗೆ ಮತ್ತು ಬೂಸ್ಟರ್ ಡೋಸ್ ಆಗಿ ನಾವು ಇಪ್ಪತ್ತೊಂದು ದಿನಕ್ಕೆ ಐರನ್ ಇಂಜೆಕ್ಷನ್ ಮತ್ತೆ ಕೊಡ್ಬೋದು. ಮತ್ತು ವಿಟಮಿನ್ ಎಲ್ಲ ಸಿರಪ್ಗಳೆಲ್ಲ ಸಿಗ್ತಾ ಇದ್ದಾವೆ ಈಗ, ವಿಟಮಿನ್ ಸಿರಪ್ ಅವೆಲ್ಲ ನಾವು ಕುಡಿಸ್ಬೋದು. ಇದರಿಂದೆಲ್ಲ ಫಸ್ಟು ಕೊಟ್ಟಾಗ ಮರಿಗಳ ಗ್ರೋತ್ ಎಲ್ಲ ಚೆನ್ನಾಗಿ ಬರುತ್ತೆ. ಯೂಶ್ವಲ್ ಆಗಿ ತಾಯಿದ ಹಾಲು ದಿನ ದಿನಕ್ಕೂ ಕಮ್ಮಿ ಆಗ್ತಾ ಬರುತ್ತೆ. ಆವಾಗ ನಾವು ಏನು ಮಾಡ್ಬೇಕಂದ್ರೆ ಕ್ರೀಪ್ ಫೀಡ್ ಕೊಡಬೇಕು, ಕ್ರೀ baby feed baby pig feed ಕೊಡ್ತಾ ಬರಬೇಕು. ಅದು ಫಸ್ಟು ಹನ್ನೊಂದು ಹನ್ನೆರಡು ದಿನಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಇಡ್ತಾ ಬರಬೇಕು. ಒಂದು ಮೂಲೆಯಲ್ಲಿ ಒಂದು ಸೈಡಲ್ಲಿ ಫೀಡ್ ಇಟ್ಟು ಅದಕ್ಕೆ ಸ್ವಲ್ಪ ಹಾಲಿನ ಪೌಡ್ರೆಲ್ಲ ಸ್ಪ್ರಿಂಕ್ಲರ್ ಹಾಕಿದರೆ, ಹಾಲಿನ ಪುಡಿ ಉದುರಿಸಿದರೆ ಆ ಹಾಲಿನ ಪುಡಿ ಸ್ಮೆಲ್ಲಿಗೆ ಫೀಡ್ ತಿನ್ನೋಕೆ ಶುರು ಮಾಡ್ತವೆ. ಇದೊಂದು ಒಂದು ಎರಡು ಮೂರು ದಿನ ಸ್ವಲ್ಪ ಫೀಡ್ ವೇಸ್ಟ್ ಮಾಡ್ಬೋದು, ಆದರೆ ಆಮೇಲೆ ಕ್ರಮೇಣ ತಿಂತಾ ಬರ್ತವೆ. ಈಗೆಲ್ಲ ಈ ಥರ ಎಲ್ಲ ಮಾಡಿದಾಗ ಸಪೋಸ್ ತಾಯಿದ ಹಾಲು ಕಮ್ಮಿ ಆದ್ರೇನು ಇದು ಮರಿ ಫೀಡ್ ತಿನ್ನೋಕ್ಕೆ ಕಲ್ತಿರುತ್ತೆ, ಗ್ರೋತ್ ಚೆನ್ನಾಗಿ ಬರುತ್ತೆ. ನಲವತ್ತೈದು ದಿನಕ್ಕೆ ತಾಯಿಂದ ಸೆಪ್ರೇಟ್ ಮಾಡಬೇಕು. ನಲವತ್ತೈದು ದಿನಕ್ಕೆ ಸೆಪ್ರೇಟ್ ಮಾಡಿದ್ರೆ ಐವತ್ತು ದಿನಕ್ಕೆ ನಾವು ಹೊಟ್ಟೆ ಒಳಗೆ ಔಷಧಿ ಕೊಡಬೇಕು. ಐವತ್ತರಿಂದ ಐವತ್ತೈದು ದಿನದ ತನಕ ಐದು ದಿನ ನಾವು ಲಿವರ್ ಟಾನಿಕ್ ಕೊಡಬೇಕು. ದಿನಕ್ಕೊಂದ್ಸಲಿ ಲಿವರ್ ಟಾನಿಕ್ ಕೊಡಬೇಕು. ಫಸ್ಟು ಸ್ವೈನ್ ಫೀವರ್ ಕೊಡಬೇಕು, ಆಮೇಲೆ ಫುಟ್ ಆ್ಯಂಡ್ ಮೌತಿನ ವ್ಯಾಕ್ಸಿನ್ ಕೊಡಬೇಕು, ಆಮೇಲೆ ಎಚ್ ಎಸ್ ವ್ಯಾಕ್ಸಿನ್ ಕೊಡಬೇಕು. ಈ ಮೂರು ಕೊಟ್ಟರೆ ತುಂಬ ಸೇಫ್ ಆಗುತ್ತೆ. ಈಗ ಮರಿಗಳು ಅಷ್ಟೇ ಹಂದಿ ಜ್ವರಕ್ಕೆ ತಡ್ಕೊಳ್ಳಲ್ಲ. ಹಾಗೆ ಕಾಲುಬಾಯಿ ಜ್ವರ ಬೆಂಗಳೂರು ಕಡೆ ಹಾಗೂ ಸುತ್ತಮುತ್ತ ಇದ್ರ ಕಡೆ ಎಲ್ಲ ತುಂಬ ಕಾಲುಬಾಯಿ ಜ್ವರ ಸ್ಟಾರ್ಟ್ ಆಗಿದೆ. ಕಾಲುಬಾಯಿ ಜ್ವರಕ್ಕೆ ತುಂಬ ಹಂದಿಗಳು ಹೆದರ್ತವೆ. ಆಮೇಲೆ ಹೆಚ್ ಎಸ್ ಅಷ್ಟೇ, ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಎಚ್ ಎಸ್ ರೋಗ ತುಂಬ ಹಬ್ಬುತ್ತೆ. ಎಲ್ಲೆಲ್ಲಿ ಎಮ್ಮೆ ದನ ಜಾಸ್ತಿ ಇದ್ದಾವೆ, ಕ ಇವೆಲ್ಲ ಇದ್ದಾವೆ ತುಂಬ. ಈಗ ಹಸುಗಳಿಂದ ಎಮ್ಮೆಗಳಿಂದ ಎಮ್ಮೆಗಳಿಂದ ಹಂದಿಗಳಿಗೆ ದಾಟೋ ಚಾನ್ಸಸ್ಸು ಇರುತ್ತೆ. ಅದರಿಂದ ಇವೆಲ್ಲ ತುಂಬ ಹುಷಾರಿಯಾಗಿರಬೇಕು, ತುಂಬ ಇಂಪಾರ್ಟೆಂಟ್ ವಿಚಾರಗಳು. ಸಾಧಾರಣವಾಗಿ ನಾವೊಂದು ಗಂಡಂದಿನ ಈಗ ನಾವು ಕಟಾವಿಗೆ ಕೊಡೋವೆಲ್ಲ ಹಂದಿಗಳು ಹತ್ತು ತಿಂಗಳಿಗೆ ಕಟಾವಿಗೆ ಕೊಡ್ತಾ ಇದ್ದೀವಿ. ಈಗ ಹೇಗೆ ಅಂದರೆ, ಈಗ ಹುಟ್ಟಿದ ಮರಿ ಈ ನಾವು ಮೂರು ತಿಂಗಳ ತನಕ ಆಲ್ಮೋಸ್ಟು ಸೆಪ್ರೇಟಾಗಿ ಇಡ್ತೀವಿ. ಮೂರು ತಿಂಗಳ ತನಕ ಸೆಪ್ರೇಟಾಗಿ ಇಟ್ಟಾಗ ಹೆಚ್ಚು ಕಮ್ಮಿ ಅದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಕೆ ಜಿ ತನಕ ಬಾಡಿ ವೆಯ್ಟ್ ಇರುತ್ತೆ ಮೂರು ತಿಂಗಳು ಮರಿ. ಇಪ್ಪತ್ತ್ಮೂರು ಕೆ ಜಿಗೆ ನಾವು ಓಪನ್ ಶೆಡ್ಡಿಗೆ ಹಾಕ್ತೀವಿ. ಅಲ್ಲಿ ಹಾಕಿದಾಗ ಅದಕ್ಕೆ ನಾವು ಹೋಟೆಲ್ ವೇಸ್ಟ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮೂರು ತಿಂಗಳಾದಮೇಲೆ ಒನ್ ಟೈಮ್ ಫೀಡ್ ಕೊಡ್ತೀವಿ, ಒನ್ ಟೈಮ್ ಹೋಟೆಲ್ ವೇಸ್ಟ್ ಹಾಕ್ತೀವಿ. ಸ್ವಲ್ಪ ಪ್ರಮಾಣದ್ದು ಚಿಕನ್ನು ಪೋಲ್ಟ್ರಿ ವೇಸ್ಟ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆವಾಗ ಏನಾಗುತ್ತೆ, ಪ್ರೋಟೀನ್ ಸೋರ್ಸು ನಮಗೆ ಜಾಸ್ತಿ ಸಿಕ್ಕುತ್ತೆ. ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ತರಕಾರಿನೂ ಕೊಡ್ತಾಯಿದ್ದೀವಿ ಕೊಡ್ತೀವಿ. ಈಗೆಲ್ಲ ಬ್ಯಾಲೆನ್ಸ್ಡಾಗಿ ಫೀಡ್ ಗೀಡ್ ಕೊಡ್ತೀವಿ. ಮಿನರಲ್ ಮಿಕ್ಸರು ಫೀಡಿನ ಜೊತೆಗೆ ಕೊಡ್ತೀವಿ. ಹತ್ತು ತಿಂಗಳಿಗೆ ಸುಮಾರು ನೂರ ಮೂವತ್ತು ನೂರ ಇಪ್ಪತ್ತರಿಂದ ನೂರ ನಲ್ವತ್ತು ಕೆ ಜಿ ಬಂದರೆ ಹಂದಿ ಅದು ಒಳ್ಳೆ ಬೆಳವಣಿಗೆ ಅಂತ. ಈಗ ಮಾಂಸಕ್ಕೆ ನಾವು ಮಾರೋದಾದರೆ ಈಗ ಎಫ್ ಒನ್ ತಳಿ ಬೆಸ್ಟು. ಎಫ್ ಒನ್ ಅಂದರೆ ಈಗ ಯಾರ್ಕ್ಶೈರ್ ಲ್ಯಾಂಡ್ರೇಸಲ್ಲಿ ಹುಟ್ಟಿದ ಮರಿನ ಡ್ಯೂರಾಕಲ್ಲಿ ಕ್ರಾಸ್ ಮಾಡಿದ್ದು ಮಾಡಿ ಅದರಲ್ಲಿ ಬಂದಿರೋ ಮರಿಗೆ ಎಫ್ ಒನ್ ಅಂತ ಹೇಳ್ತಾ ಇದ್ದೀವಿ. ಇದು ಹೆಚ್ಚು ಕಮ್ಮಿ ಜಲ್ದಿ ಫಾಸ್ಟಾಗಿ ಬೆಳೆಯುತ್ತೆ. ಇದು ಹತ್ತು ತಿಂಗಳಿಗೆ ಸುಮಾರು ನೂರಿಪ್ಪತ್ತರಿಂದ ನೂರ ಮೂವತ್ತು ಕೆ ಜಿ ಬೆಳವಣಿಗೆ ಬರುತ್ತೆ. ಈಗ ಫ್ಯಾಟ್, ಬ್ಯಾಕ್ ಫ್ಯಾಟ್ ತುಂಬ ಕಮ್ಮಿ ಇರುತ್ತೆ, ಮಾಂಸ ಕಲರಾಗೂ ಇರುತ್ತೆ, ಮಾಂಸ ಟೇಸ್ಟಾಗೂ ಇರುತ್ತೆ. ಈಗ ಯಾರ್ಕ್ಶೈರೇ ಆದರೆ ಅದರಲ್ಲಿ ತುಂಬ ಫ್ಯಾಟ್ ಇರುತ್ತೆ, ಡ್ಯೂರಾಕಲ್ಲಿ ತುಂಬ ಕಡಿಮೆ ಇರುತ್ತೆ. ಈಗ ಎಫ್ ಒನ್ ಅಂದರೆ ಈಗ ಎಲ್ಲ ಮೂರು ಕಂಬೈಂಡ್ ಆಗಿರೋದ್ರಿಂದ ಉತ್ತಮವಾದ ಮಾಂಸ ಸಿಕ್ಕುತ್ತೆ, ಮಾಂಸದ ಪರ್ಸೆಂಟೇಜ್ ಜಾಸ್ತಿ ಬರುತ್ತೆ. ಸಾಧಾರಣವಾಗಿ ಯಾರ್ಕ್ಶೈರ್ ಹಂದಿ ನಾವು ಒಂದು ನೂರು ಕೆ ಜಿ ಹಂದಿ ಕಟಾವು ಮಾಡಿದರೆ ನಮಗೊಂದು ಅರವತ್ತೇಳು ಅರವತ್ತೆಂಟು ಕೆ ಜಿ ಮಾಂಸ ಬರ್ಬೋದು. ಈಗ ಡ್ಯೂರಾಕ್ ಕಟ್ ಮಾಡಿದಾಗ ನಮಗೊಂದು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಕೆ ಜಿ ತನಕ ಬರುತ್ತೆ. ಯಾಕಂದರೆ ಇದರಲ್ಲಿ ಹೊಟ್ಟೆ ಒಳಗೆ ಫ್ಯಾಟ್ ಎಲ್ಲ ಕಮ್ಮಿ ಇರುತ್ತೆ, ಮಾಂಸ ಲೀನಾಗಿರುತ್ತೆ, ವೇಸ್ಟೇಜ್ ಕಮ್ಮಿ ಬರುತ್ತೆ, ಮಾಂಸ ಚೆನ್ನಾಗಿ ಇರುತ್ತೆ. ಸರ್, ಮೇಯ್ನಾಗಿ ನಾವು ಶೆಡ್ ಹೆಂಗೆ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ವಸತಿ ಪ್ರದೇಶದಿಂದ ದೂರ ಇರಬೇಕು, ಗ್ರಾಮಸ್ಥರಿಗೆ ತೊಂದರೆ ಆಗ್ದಂಗೆ ಅದು ನಾವು ದೂರದಲ್ಲಿ ಶೆಡ್ ಮಾಡಬೇಕು. ಈಗ ನಮಗೆ ಹಂದಿ ಸಾಕಾಣಿಕೆ ಮಾಡ್ಬೇಕಾದ್ರೆ ನಮಗೆ ನೀರು ತುಂಬ ಬೇಕಾಗುತ್ತೆ. ಇದೊಂದು ಸ್ವಚ್ಛವಾದ ನೀರು ಬೇಕಾಗುತ್ತೆ. ನೀರನ್ನ ನಾವು ವಾಶ್ ಮಾಡೋಕ್ಕೂ ನೀರು ಬೇಕು, ಕುಡಿಯೋ ಪರ್ಪಸ್ಗೂ ನೀರು ಬೇಕು. ಇದನ್ನೆಲ್ಲ ಗಮನದಲ್ಲಿಟ್ಟು ಒಳ್ಳೆ ನೀರು ಕಡೆ ಸಿಕ್ಕಂಥ ಕಡೆ ಎಲ್ಲ ಶೆಡ್ ಮಾಡಬೇಕು. ಹಾಗೆಯೇ ಈಗ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತಗೋಬೇಕು. ಮತ್ತು ಶೆಡ್ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೇನು ಅಷ್ಟೇ, ಈಗ ನಾವು ಆದಷ್ಟು ಲೋ ಬಜೆಟಾಗಿ ಶೆಡ್ ಕನ್ಸ್ಟ್ರಕ್ಟ್ ಮಾಡಬೇಕು. ಗಾಳಿ ಬೆಳಕು ಚೆನ್ನಾಗಿ ಬೀಳಂಗಿರಬೇಕು. ಶೆಡ್ ಕನ್ಸ್ಟ್ರಕ್ಟ್ ಮಾಡಿದಾಗ ನಾವು ಒಳಗಡೆ ನಮಗೆ ಸ್ವಲ್ಪ ಬಿಸಿಲು ಬಿದ್ದರೆ ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ತೊಳೆದಿದ್ದ ನೀರು ಅಷ್ಟೇ, ನಾವು ಗೋಬರ್ ಗ್ಯಾಸ್ನ ಅಲ್ವ ಅಳವಡಿಸ್ಬೋದು. ಈಗ ಗೋಬರ್ ಗ್ಯಾಸ್ ಮಾಡ್ಬೋದು. ಈಗ ನಾವು ನಾವು ಮಾಡಿರೋ ಹಂದಿ ಸಾಕಾಣಿಕೆ ಮಾಡಿದ್ರಲ್ಲಿ ನಾವು ಗೋಬರ್ ಗ್ಯಾಸ್ ತಯಾರಿಸ್ತಾ ಇದ್ದೀವಿ. ಈಗ ನಮ್ಮ ಕಾರ್ಮಿಕರಿಗೂ ಮತ್ತು ನಮ್ಮ ಮನೆಗೆ ನಮಗೆ ಗೋಬರ್ ಗ್ಯಾಸ್ ಸಿಗ್ತಾ ಇದೆ. ಈ ಕಾಂಪೋಸ್ಟ್ ಅಷ್ಟೇ, ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಸಿಕ್ಕುತ್ತೆ. ಈಗ ಬರೀ ಹಂದಿ ಸಾಕಾಣಿಕೆ ಮಾತ್ರ ಮಾಡ್ಕೊ ಮಾಡೋದಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕುರಿಗಳು ಸಾಕ್ಬೋದು, ಕೋಳಿ ಸಾಕ್ಬೋದು, ಮೀನು ಸಾಕ್ಬೋದು. ಈಗ ನಾವು ಇದರಲ್ಲಿ ವಾಶ್ ಮಾಡಿದ್ರಲ್ಲಿ ಸ್ವಲ್ಪ ಪ್ರಮಾಣದ ನೀರು ನಮ್ಮ ಕೆರೆಗೆ ಬಿಡ್ತಾ ಇದ್ದೀವಿ, ಅಲ್ಲಿ ಮೀನು ಸಾಕಾಣಿಕೆ ಮಾಡಿದ್ದೀವಿ. ಮೀನಿನ ಬೆಳವಣಿಗೆನೂ ಚೆನ್ನಾಗಿ ಬರ್ತಾ ಇದೆ. ಈಗ ಅದೇ ನೀರನ್ನ ನಾವು ತೋಟಕ್ಕೆ ಡ್ರಿಪ್ ಮುಖಾಂತರ ಸ್ಪ್ರಿಂಕ್ಲರ್ ಮಾಡಿದಾಗ ಅಲ್ಲೂ ಅಷ್ಟೇ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿದೆ. ಬಯೋಸೆಕ್ಯೂರಿಟಿ ಮೆಜರ್ ತುಂಬ ಇಂಪಾರ್ಟೆಂಟು. ಈಗ ಹೊರಗಡೆ ಹಂದಿ ಸಾಕಾಣಿಕೆ ಮಾಡಿರೋ ರೈತರು ಬೇರೆಯವ್ರ ಶೆಡ್ಡಿಗೆ ಹೋಗೋದನ್ನ ಆದಷ್ಟು ಕಮ್ಮಿ ಮಾಡಬೇಕು. ಯಾಕಂದರೆ ಅಲ್ಲೇನಾದ್ರು ವೈರಲ್ ಇನ್ಫೆಕ್ಷನ್ ಇದ್ದರೆ ಅದನ್ನ ಇನ್ನೊಬ್ರ ಶೆಡ್ಡಿಗೆ ನಾವು ಎತ್ಕೊಂಡು ಹೋಗ್ತೀವಿ. ಅದನ್ನೆಲ್ಲ ಜೋಪಾನಾಗಿ ಗಮನದಲ್ಲಿ ಇಟ್ಕೋಬೇಕು. ನಮ್ಮಲ್ಲೂ ಅಷ್ಟೇ, ಯಾರಿಗಾರು ಬರಬೇಕು, ನಮ್ಮನ್ನ ಮಾತಾಡಿಸ್ಬೇಕಾದ್ರೆ ಮೊದಲೇ ಅಪಾಯಿಂಟ್ಮೆಂಟ್ ತೊಗೋಬೇಕು. ಹಂದಿ ಬೆಳೆದ ಮೇಲೆ ಮಾರ್ಕೆಟಿಂಗ್ ಮಾಡಬೇಕು. ಈ ಮಾರ್ಕೆಟಿಂಗ್ ಮಾಡೋದ್ರಲ್ಲೂ ಎರಡು ವಿಧ ಇದೆ. ಒಂದೇ, ನಾವು ಕಟಾವು ಮಾಡಿ ಮಾಂಸನ ಡೈರೆಕ್ಟಾಗಿ ಗ್ರಾಹಕರಿಗೆ ಕೊಡೋದು. ಎರಡನೇದು, ನಾವು ಲೈವ್ ಹಂದಿಗಳನ್ನ ಮಾರ್ಕೆಟಿಂಗ್ ಮಾಡೋದು, ಈ ಎರಡು ಥರ ಇದ್ದಾವೆ. ಈಗ ಏನು ವ್ಯತ್ಯಾಸ ಮಾಡ್ಬೋದು ಅಂದರೆ, ಈಗ ನಾವು ಲೈವ್ ಮಾರಿದಾಗ ನಮಗೆ ಲಾಭ ತುಂಬ ಕಡಿಮೆ ಆಗುತ್ತೆ. ಈಗ ತಗೊಳ್ಳೋರು ನಮ್ಮ ಹತ್ರ ನೂರ ಇಪ್ಪತ್ತು ನೂರ ಇಪ್ಪತ್ತೈದಕ್ಕೆ ಹಂದಿ ತೊಗೊಂಡು ಮಾಂಸ ತೊಗೊಂಡು ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆ ಮಾಂಸ ಮಾರ್ತಾರೆ. ಈಗ ನಾವು ನೂರ ಇಪ್ಪತ್ತಕ್ಕೆ ಮಾರಿದಾಗ ನಮಗೆ ತುಂಬ ನಷ್ಟ ಆಗುತ್ತೆ. ಈಗ ನಾವೇ ನಮ್ಮದು ಮಾರ್ಕೆಟ್, ನಮ್ಮದು ನೆಟ್ವರ್ಕ್ ನಾವೇ ಮಾಡಿದರೆ ತುಂಬ ಉತ್ತಮ. ಈಗ ನಮ್ಮಲ್ಲೂ ಅಷ್ಟೇ, ಈಗ ನಾವು ಬೆಳೆದಿದ್ದ ಹಂದಿನ ನಾವೇ ಕಟಾವು ಮಾಡ್ತೀವಿ, ಸ್ವಲ್ಪ ಭಾಗನ ನಾವೇ ಕಟಾವು ಮಾಡ್ತೀವಿ, ನಾವೇ ಮಾಂಸ ಪ್ಯಾಕ್ ಮಾಡ್ತೀವಿ. ಈಗ ಕೆಲವು ಯುವಕರು ನಮ್ಮಿಂದ ಕೋಲ್ಡ್ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ. ಅವರಿಗೆ ನಾವೇನು ಮಾಡ್ತಿದ್ದೀವಿ, ಡೈರೆಕ್ಟಾಗಿ ಮಾಂಸ ಕೊಡ್ತಾಯಿದ್ದೀವಿ. ಅವರು ಕೆ ಜಿ ಮೇಲೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಲಾಭ ಇಟ್ಟು ಅವರು ಗ್ರಾಹಕರಿಗೆ ಮಾರ್ತಾ ಇದ್ದಾರೆ. ಈಗ ಹೊಸದಾಗಿ ಹಂದಿ ಸಾಕಾಣಿಕೆ ಮಾಡೋ ರೈತರಲ್ಲಿ ನಾನು ಏನು ಹೇಳೋದಂದರೆ, ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡಿ, ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡಬೇಕು. ಈಗ ನಾನು ಬರೀ ಎರಡು ಹಂದಿ ಮರಿಯಿಂದ ಸ್ಟಾರ್ಟ್ ಮಾಡಿದ್ದು. ಎರಡು ಹಂದಿ ಮರಿನ ನನಗೆ ಮೂಡಿಗೆರೆ ಝಡ್ ಆರ್ ಎಸ್ ಇಂದ ಕೊಟ್ಟಿದ್ದರು. ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದವರು ಸಲಹೆ ಮತ್ತು ಮಾರ್ಗದರ್ಶನ ಕೊಟ್ಟರು. ಎರಡು ಹಂದಿ ಮರಿಯಿಂದ ಬೆಳೆದಿರೋದು ನಮ್ಮಲ್ಲಿ ಈಗ ದೊಡ್ಡ ಫಾರ್ಮ್ ಆಗಿದೆ. ಈಗ ಫಾರ್ಮ್ ಮಾಡ್ಬೇಕಾದ್ರೆ ಮೇನ್ ಅಂದರೆ ಡೆಡಿಕೇಶನ್ ಬೇಕು, ತುಂಬ ಇದು ಬೇಕು, ಇಂಟ್ರೆಸ್ಟ್ ಬೇಕು. ಈಗ ಒಂದಿನ ಲೇಬರ್ ಬರಲಿಲ್ಲ ಅಂದರೂ ನಾವು ಕೆಲಸ ಮಾಡೋಕ್ಕೆ ತಯಾರಿ ಇರಬೇಕು. ಈಗ ಈ ಹಂದಿ ಸಾಕಾಣಿಕೆ ಅಂದರೆ ಸ್ವಲ್ಪ ಕಾರ್ಮಿಕರ ಸಮಸ್ಯೆ ಇದ್ದೇ ಇರುತ್ತೆ. ಈಗ ಹೋಟೆಲ್ ವೇಸ್ಟ್ ನಾವು ಪ್ರೊಕ್ಯೂರ್ ಮಾಡೋಂಗಿರ್ಬೇಕು, ಈಗ ಫೀಡ್ನೂ ತರಂಗಿರಬೇಕು. ಈಗ ಸಣ್ಣ ಪ್ರಮಾಣದಿಂದ ಮಾಡಿದಾಗ ನಮಗೆ ಒಂದು ಅನುಭವ ಬರುತ್ತೆ. ಒಂದು ವ್ಯಾಕ್ಸಿನೇಷನ್ ಹೇಗೆ ಮಾಡೋದಂತ ನಾವು ಕಲಿಬೇಕು ಮೊದಲು. ಈಗ ಟೈಮ್ ಟೈಮಿಗೆ ವ್ಯಾಕ್ಸಿನೇಷನ್ ಮಾಡಬೇಕು, ಫೀಡ್ನ ಟೈಮ್ ಟೈಮಿಗೆ ಕೊಡಬೇಕು, ನೀರು ಒಳ್ಳೇದು ಕೊಡಬೇಕು. ಇದ್ರ ಜೊತೆಗೆ ಮಾರ್ಕೆಟಿಂಗ್ ಹೇಗೆ ಮಾಡೋದಂತನೂ ಕಲಿಬೇಕು. ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿ ನಷ್ಟ ಗಿಷ್ಟ ಅನುಭವಿಸೋದ್ಕಿಂತ ಸಣ್ಣ ಪ್ರಮಾಣದಲ್ಲಿ ಮಾಡಿ ಒಬ್ಬ ರೈತ ಯಶಸ್ವಿ ಆಗೋದು ಒಳ್ಳೇದಂತ ನನ್ನ ಅನಿಸಿಕೆ. ಹಾಗೆ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೇನೂ ಅಷ್ಟೇ, ಈಗ ಲಿಂಕ್ ಇಟ್ಕೋಬೇಕು, ಹೇಗೆ ಅಲ್ಲಿ ಮಾಡಬೇಕು ಅಂತ ಗೊತ್ತಿದ್ದಿದ್ದು ರೈತರ ಹತ್ರ ಎಲ್ಲಿ ಮಾರ್ಕೆಟ್ ಮಾಡೋದು ಏನು ಅಂತ ಸಲಹೆಗಳನ್ನ ಪಡ್ಕೋಬೇಕು. ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ ಏನಾದ್ರು ಒಂದು ಡಿಸೀಸ್ ಔಟ್ಬ್ರೇಕ್ ಆದರೆ, ಏನೋ ಪ್ರಾಬ್ಲಮ್ ಆದರೆ ನಷ್ಟ ಅನುಭವಿಸೋದು ಕಷ್ಟ. ಆದ್ದರಿಂದ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ. ಈಗ ಮರಿಗಳು ಅಷ್ಟೇ, ನಿಮ್ಮಲ್ಲಿ ಮರಿಗಳಿದ್ದರೆ ಈಗ ಆಸಕ್ತ ರೈತರಿಗೆ ನೀವು ಮಾರಾಟ ಮಾಡಿ, ಒಳ್ಳೆಯ ಬೆಲೆಗೆ ಮಾರಾಟ ಮಾಡ್ಬೋದು. ಈಗ ಬೆಂಗಳೂರು ಹೆಸರುಘಟ್ಟದಲ್ಲಿ ಟ್ರೈನಿಂಗ್ ಕೊಡ್ತಿದ್ದಾರೆ, ಕಳಸ ಗೌರ್ಮೆಂಟ್ ಫಾರ್ಮಲ್ಲಿ ಡಾಕ್ಟರ್ ವಿನಂತ್ ಅಂತ ಇದ್ದಾರೆ, ಅವರು ಟ್ರೈನಿಂಗ್ ಕೊಡ್ತಿದ್ದಾರೆ. ಈಗ ಕೂಡಿಗೆಯಲ್ಲಿ ಟ್ರೈನಿಂಗ್ ಕೊಡ್ತಿದ್ದಾರೆ, ಈಗ ಕೋಲಾರ ಬಂಗಾರಪೇಟೆಯಲ್ಲಿ ಕೊಡ್ತಾ ಇದ್ದಾರೆ. ಈಗ ಟ್ರೈನಿಂಗ್ ಎಲ್ಲ ತಗೊಂಡು ಆ ಟ್ರೈನಿಂಗಿನ ಪ್ರಕಾರ ಮಾಡಿದರೆ ಅದು ಸೂಕ್ತ. ಸರ್, ನಾನು ಈ ಮಟ್ಟಕ್ಕೆ ಏನಾದ್ರು ಒಂದು ಸಾಧನೆ ಮಾಡಿದ್ದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ, ಭಾಳಷ್ಟು ಡಿಪಾರ್ಟ್ಮೆಂಟ್ಗಳದ್ದು ಶ್ರಮ ಇದೆ. ಈಗ ಮೂಡಿಗೆರೆ ಝಡ್ ಆರ್ ಎಸ್ನವ್ರು ಒಂದು ಎರಡು ಮರಿ ಕೊಟ್ಟಿದ್ದರು, ಅವರಿಂದ ನಾನು ಈ ಪಿಗರಿ ಇಂಡಸ್ಟ್ರಿ ಪಿಗರಿಗೆ ಬಂದೆ ನಾನು. ಈಗ ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ಎಲ್ಲ ಅಧಿಕಾರಿಗಳದ್ದು, ವಿಜ್ಞಾನಿಗಳದ್ದು ನನಗೆ ಭಾಳಷ್ಟು ಬೆಂಬಲ, ಪ್ರೋತ್ಸಾಹ ಸಿಕ್ತು. ಪಶುಸಂಗೋಪನಾ ಇಲಾಖೆಯ ವೈದ್ಯಾಧಿಕಾರಿಗಳದ್ದು ಸಿಕ್ತು. ಹಾಗೆ ಈಗ ಸದಾ ನನಗೆ ಪ್ರೋತ್ಸಾಹ ಕೊಡ್ತಿರುವ ಶಿವಮೊಗ್ಗ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯ ಇವರು ವೈಸ್ ಚಾನ್ಸಲರ್ಗಳದ್ದು ಪ್ರೋತ್ಸಾಹ ತುಂಬ ಇದೆ. ಈಗ ಈ ಹೊಸ ಬ್ರೀಡ್ನ ಹೊಸ ತಳಿ ಕೊಟ್ಟಿರೋ ಪಶುಸಂಗೋಪನಾ ಇಲಾಖೆಯ ಡಾಕ್ಟರ್ ಮುರಳೀಕೃಷ್ಣ ಅವ್ರದ್ದು ತುಂಬ ಎಫರ್ಟ್ ಇದೆ.
ಸಣ್ಣ ಪ್ರಮಾಣದಿಂದ ಹಂದಿ ಸಾಕಾಣಿಕೆಯನ್ನು ಶುರು ಮಾಡಿ ಅದರಲ್ಲಿ ಜ್ಞಾನ ಮತ್ತು ಅನುಭವವನ್ನು ಪಡೆದುಕೊಂಡು ನಂತರ ದೊಡ್ಡ ಪ್ರಮಾಣದಲ್ಲಿ ಅಳವಡಿಸಿಕೊಳ್ಳೋದು ತುಂಬ ಉತ್ತಮ. ಅಮರ್ ಡಿಸೋಜಾ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಚಿತ್ರೀಕರಿಸಲು ಎಲ್ಲ ರೀತಿ ಸಹಕಾರ ನೀಡಿದ ಆನಂದ್ ಸರ್ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.